ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. 2024ರ ಜನವರಿ 15ರಂದು ನಾವು ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಹುಸ್ಕೂರು ಗೇಟಿನಲ್ಲಿರುವಂಥ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ನಾವು ಇರುಮುಡಿ ಧರಿಸಿ ಅಯ್ಯಪ್ಪನ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬೆಂಗಳೂರಲ್ಲಿ ಇರುವಂಥ ದೇವಾಲಯ ಇದು. ಇರುಮುಡಿ ಎಲ್ಲ ಕಟ್ಟಿದಾಯಿತು. ದೇವಾಲಯನ ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ಪ್ರದಕ್ಷಿಣೆ ಹಾಕಿ ಇಲ್ಲಿ ಕಾಯಿ ಒಡೆದು ಗಾಡಿ ಪೂಜೆ ಮಾಡಿಕೊಂಡು ಗಾಡಿಗೆ ಹೋಗುವಂಥದ್ದು.
ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಅಲ್ಲಿ ಒಂದು ಕಾಯಿ ಹೊಡೆದು ಇಲ್ಲಿ ಬಂದು ಗಾಡಿಗೆ ಪ್ರದಕ್ಷಿಣೆ ಹಾಕಿ ಗಾಡಿನ ಪೂಜೆ ಮಾಡಿಕೊಂಡು ಇಲ್ಲಿಂದ ನಾವು ಯಾತ್ರೆ ಸ್ಟಾರ್ಟ್ ಮಾಡೋದು. ನಾವು ಎಲ್ಲ ಫ್ರೆಂಡ್ಸು ಜೊತೆಲೇ ಹೋಗ್ತಾ ಇದ್ದೀವಿ.
ಗುರುವಿನ್ ಗುರುವೇ ಗುರುವಾಯೂರಪ್ಪ ಪಂಪ ವಾಸ ಪಂದಳ ರಾಜ ಏಕಾಂತ ವಾಸ ತುಳಸಿ ಪ್ರೇಮಿ ಓಂ ಸ್ವಾಮಿ.
ಮೊದಲನೇ ದಿನ ಯಾತ್ರೆ ಸ್ಟಾರ್ಟ್ ಆಯಿತು. 15ನೇ ತಾರೀಕು ನಾವು ಪ್ರಯಾಣ ಮಾಡ್ತಾ ಇರೋದು. ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲೇ ಇರುಮುಡಿ ಧರಿಸಿ ಹೋಗ್ತಾ ಇದ್ದೀವಿ ಶಬರಿಮಲೆಗೆ. ಇಲ್ಲಿಂದ ನಾವು ಯಾತ್ರೆನ ಸ್ಟಾರ್ಟ್ ಮಾಡಿದ್ದು ಹುಸ್ಕೂರು ಗೇಟು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ. ನಾವು ಇವಾಗ ನೈಸ್ ರೋಡ್ ತಲುಪಿದ್ದೀವಿ. ನಾವು ಎಲ್ಲ ಕಡೆಯೂ ಯಾತ್ರೆ ಮಾಡಿಕೊಂಡು ಫೈನಲ್ಗೆ ಶಬರಿಮಲೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮೊದಲನೇ ದಿನದ ಯಾತ್ರೆ ಮಹದೇಶ್ವರನ ಬೆಟ್ಟ. ಹಾಗಾಗಿ ನಾವು ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ.
ನೀನೇ ಇರುವ ಶ್ರೀಮಲೆಗೆ ನಾವೆಂದು ಬರುವುದು ಮಲೆಗೆ.
ಸಮಯ ಸಂಜೆ 6 ಗಂಟೆ ಆಗಿದೆ ಇವಾಗ. ಇವಾಗ ನಾವು ತಾಳಬೆಟ್ಟದಲ್ಲಿದ್ದೀವಿ. ಇಲ್ಲಿ ಧೂಪ ಹಾಕಿ ಮಹದೇಶ್ವರನಿಗೆ ಕೈ ಮುಗಿದು ಇಲ್ಲಿಂದ ಮಹದೇಶ್ವರ ಸ್ವಾಮಿನ ನೋಡೋಕ್ಕೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮೊದಲನೇ ಯಾತ್ರೆ ಮಹದೇಶ್ವರನ ಬೆಟ್ಟ.
ಅದು ಬೆಟ್ಟ ಇದು ಬೆಟ್ಟವೋ ಮಾದೈನ ಏಳ್ಮಲೆ ಗಿರಿ ಬೆಟ್ಟವೋ, ಮಾದೈನ ಏಳ್ಮಲೆ ಗಿರಿ ಬೆಟ್ಟವೋ.
ಮಹದೇಶ್ವರನ ಬೆಟ್ಟ ರೀಚ್ ಆಗಿದ್ದೀವಿ ಇವಾಗ. ಇಲ್ಲಿಂದ ನಾವು ಹೋಗಿ ಸ್ನಾನ ಮಾಡಿ ಶರಣಕ್ಕೆ ಹೋಗಿ ಮಾದಪ್ಪನ ದರ್ಶನಕ್ಕೆ ಹೋಗ್ಬೇಕು ಇವಾಗ. ನೀವು ಅಲ್ಲಿ ನೋಡ್ಬೋದು, 108 ಅಡಿಯ ಮಹದೇಶ್ವರ ಸ್ವಾಮಿ ಹುಲಿ ಮೇಲೆ ಕೂತಿರುವಂಥ ಮೂರ್ತಿ. 108 ಅಡಿ ಇದೆ, ಸ್ವಾಮಿ ಹುಲಿ ಮೇಲೆ ಕೂತಿದ್ದಾರೆ. ಮಾದಪ್ಪನ ದರ್ಶನಕ್ಕೆ ಲೈನಲ್ಲಿ ನಿಂತಿದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮಾದಪ್ಪನ ದರ್ಶನ ಮಾಡಿಕೊಂಡು ನಾವು ಆಚೆ ಬರ್ತೀವಿ. ಆನಂತರ ಚಿನ್ನದ ತೇರು ಮೆರವಣಿಗೆ ಇದೆ, ಚಿನ್ನದ ತೇರು ನೋಡೋಣ. ನೋಡಿ, ಮಾಯ್ಕಾರ ಮಹದೇಶ್ವರ, ಬೇಡಿದ ವರ ಕೊಡುವಂಥ ಮಲೆ ಮಹದೇಶ್ವರ ಚಿನ್ನದ ತೇರಲ್ಲಿ ಬರ್ತಾ ಇದ್ದಾರೆ. ನೋಡಿ, ಎಲ್ಲ ಎಷ್ಟು ಜನ ಭಕ್ತರಿದ್ದಾರೆ ಅಂತ ನೋಡ್ಬೋದು ನೀವು ಅಲ್ಲಿ. ಮಾಯ್ಕಾರ ಮಹದೇಶ್ವರ ಚಿನ್ನದ ತೇರಲ್ಲಿ ಬರ್ತಾ ಇದ್ದಾರೆ. ಭಕ್ತರು ಏನೇ ಕೇಳಿದರೂ ಇಲ್ಲ ಅನ್ನುತ್ತಾ ಕರುಣಿಸುವಂಥ ಕರುಣಾಕರ ಮಲೆ ಮಹದೇಶ್ವರ ಸ್ವಾಮಿ ಚಿನ್ನದ ತೇರಲ್ಲಿ ರಥದಲ್ಲಿ ಹೋಗ್ತಾ ಇದ್ದಾರೆ. ಅವರ ದರ್ಶನ ಮಾಡಿ ನೀವು ಅವರ ಆಶೀರ್ವಾದ ಪಡೀರಿ ಅಂತ ಕೇಳ್ತಾ, ನೋಡಿ ಎಷ್ಟು ಜನ ತೇರು ತಳ್ತಾ ಇದ್ದಾರೆ, ಕಾಸು ಎಲ್ಲ ಎರಚ್ತಾ ಇದ್ದಾರೆ ಸ್ವಾಮಿ ತೇರ ಮೇಲೆ. ಹಾಗೆ ತೇರು ಸುತ್ತ ಜನಸಾಗರವೇ ತುಂಬಿದೆ. ಇಲ್ಲಿ ನೀವು ನೋಡ್ಬೋದು, ಭಕ್ತ ಸಾಗರವೇ ತುಂಬಿದೆ ಇಲ್ಲಿ. ಮಾದಪ್ಪ ಸ್ವಾಮಿ ಚಿನ್ನದ ತೇರಲ್ಲಿ ಬರೋದನ್ನ ನೋಡೋಕ್ಕೆ ಜನಸಾಗರವೇ ಇಲ್ಲಿ ತುಂಬಿದ್ದಾರೆ. ಅಲ್ಲಿ ಬೆಳ್ಳಿ ದೊಣ್ಣೆ ಹಿಡ್ಕೊಂಡಿದ್ದಾರಲ್ಲ, ಅವರೆಲ್ಲ ಮಾದಪ್ಪ ಸ್ವಾಮಿಗೆ ಹರಕೆ ಮಾಡ್ಕೊಂಡಿದ್ದಂಥ ಭಕ್ತರು. ಇವಾಗ ಚಿನ್ನದ ತೇರಲ್ಲಿ ಸ್ವಾಮಿನ ಮೆರೆಸ್ತಾ ಇದ್ದಾರೆ ಅವರೆಲ್ಲ. ನೀವು ನೋಡಿ ಎಷ್ಟೊಂದು ಜನ ಮಾದಪ್ಪ ಸ್ವಾಮಿಯ ಚಿನ್ನದ ತೇರಲ್ಲಿ ಮೆರೆಸ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ರು ಅಂತ. ಭಕ್ತವತ್ಸಲ ಮಾದಪ್ಪ ಅವರು.
ಇಲ್ಲಿ ಚಿನ್ನದ ತೇರು ಮುಗೀತು. ಆಮೇಲೆ ಇಲ್ಲಿ ಕೋಲಾಟ ನಡೀತಾ ಇದೆ. ಕೋಲಾಟ ಆಡ್ತಾ ಇದ್ದಾರೆ ಎಲ್ಲ. ದೊಣ್ಣೆಯಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಕೊಂಡೆಲ್ಲ ಬಂದು ಇಲ್ಲಿ ಆಟ ಆಡ್ತಾ ಇದ್ದಾರೆ. ನಾವು ಇವಾಗ ಊಟಕ್ಕೆ ಬಂದಿದ್ದೀವಿ. ಇಲ್ಲಿಂದ ಊಟ ಮಾಡಿಕೊಂಡು ಮುಂದೆ ನಮ್ಮ ಪ್ರಯಾಣ ಸಾಗುತ್ತದೆ. ನೋಡಿ, ಊಟದ ಲೈನಲ್ಲಿ ನನ್ನ ಸ್ನೇಹಿತರು ನಾನು ಎಲ್ಲ ಊಟದ ಲೈನಲ್ಲಿ ಕೂತಿದ್ದೀವಿ. ಮಹಾಪ್ರಸಾದ ಇನ್ನೇನು ಹಾಕ್ತಾರೆ ಇವಾಗ. ಇಲ್ಲಿ ಊಟ ತಿನ್ನೋದು ಕೂಡ ಪುಣ್ಯ ಮಾಡಿರಬೇಕು. ಮಾದಪ್ಪನ ಪ್ರಸಾದ ಸಿಗಬೇಕಂದ್ರೂ ಪುಣ್ಯ ಮಾಡಿರಬೇಕು. ಈ ಊಟ ಮುಗಿಸಿದಾಯಿತು. ಊಟ ಮುಗಿಸ್ಕೊಂಡು ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಹೇಗೆ ಮಾದಪ್ಪನ ಭಕ್ತರು ಬಂದು ನೈಟ್ ಹಾಲ್ಟ್ ಆಗುವಂಥವ್ರು ಇಲ್ಲಿ ಬಂದು ಮಲ್ಕೊತಾರೆ. ರೂಮ್ ಮಾಡ್ಕೊಳ್ದಿರ ಇಂಥ ಭಕ್ತಾದಿಗಳು ಇಲ್ಲಿ ಬಂದು ಮಲ್ಕೊಂಡು ಬೆಳಗಿನ ಜಾವ ಎದ್ದು ಹೋಗ್ತಾರೆ. ಇಲ್ಲಿಗೆ ಮಾದಪ್ಪನ ಸನ್ನಿಧಿ ದರ್ಶನ ಮುಗೀತು. ನಮ್ಮದು ಮುಂದಿನ ಪ್ರಯಾಣ ಪಳನಿ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ನಾನು ಪಳನಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.